ಇಷ್ಟು ತಲೆ ಇಟ್ಟು ಹಿಂಗೆ ಹೋಗ್ಬಿಡ್ತೀನಿ, ತಲೆ ಇಟ್ಟು ಹೋಗ್ಬಿಡ್ತೀನಿ.
ನಮ್ಮ ಮೆಟ್ರೋದ ಪ್ರಸ್ತಾವಿತ ದರ ಏರಿಕೆಯು ಪ್ರಯಾಣಿಕರಲ್ಲಿ ಆಕ್ರೋಶವನ್ನು ಹುಟ್ಟುಹಾಕಿದೆ. ಬೆಂಗಳೂರು ಮೆಟ್ರೋ ಮತ್ತು ಉಪನಗರ ರೈಲ್ವೆ ಪ್ರಯಾಣಿಕರ ಸಂಘವು ಬೆಂಗಳೂರು ಮೆಟ್ರೋ ರೈಲು ನಿಗಮ ಲಿಮಿಟೆಡ್ ಆಯೋಜನೆಯನ್ನು ಮರುಪರಿಶೀಲಿಸುವಂತೆ ಒತ್ತಾಯಿಸಿದೆ. ಶುಲ್ಕ ನಿಗದಿ ಸಮಿತಿಯು ಪ್ರಸ್ತಾಪಿಸಿದ ಶೇಕಡಾ 40ರಿಂದ 45ರಷ್ಟು ಪ್ರಸ್ತಾಪಿತ ದರ ಏರಿಕೆಯು ಅತಿಯಾದ ಮತ್ತು ತೀವ್ರವಾಗಿದೆ. ಇದು ಸಂಬಳದಾರರು, ಕಾರ್ಮಿಕ ವರ್ಗ, ಕೆಳಮಧ್ಯಮ ವರ್ಗ ಮತ್ತು ಬಡತನ ರೇಖೆಗಿಂತ ಕೆಳಗಿರುವ ವಿಭಾಗದ ಪ್ರಯಾಣಿಕರ ಜೇಬಿಗೆ ದೊಡ್ಡ ಹೊಡೆತ ಬೀಳಲಿದೆ ಎಂದು ಸಂಘದ ಅಧ್ಯಕ್ಷ ಪ್ರಕಾಶ್ ಮಂಡೋತ್ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ದರ ಏರಿಕೆಯಿಂದ ಪ್ರಯಾಣಿಕರ ಮೇಲೆ ಹೊರೆಯಾಗುವ ಬದಲು ಮೆಟ್ರೋ ತನ್ನ ಸಂಪನ್ಮೂಲ ಹೆಚ್ಚಿಸಲು, ಬ್ರಾಂಡೆಡ್ ಜಾಹೀರಾತು ಮತ್ತು ಆಸ್ತಿ ಅಭಿವೃದ್ಧಿಯಂತಹ ಶುಲ್ಕೇತರ ಆದಾಯ ಮೂಲಗಳನ್ನು ಅನ್ವೇಷಿಸಲು ಮಂಡೋತ್ ಬಿಎಂಆರ್ಸಿಎಲ್ ಅನ್ನು ಕೋರಿದ್ದಾರೆ.